ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇವತ್ತು ಸಾಕಷ್ಟು ಬೆಳವಣಿಗೆ ಆಗಿದೆ. ಆ ಬೆಳವಣಿಗೆಯನ್ನ ಒಂದೊಂದಾಗಿ ವಿವರವಾಗಿ ಗಮನಿಸ್ತಾ ಹೋಗೋಣ. ಆರಂಭದಲ್ಲಿ ಹೈಲೈಟ್ಸ್ ಅನ್ನ ಹೇಳೋದಾದ್ರೆ, ಒಂದು ಕೇರಳದಲ್ಲಿ ಮತ್ತೊಂದು ದೂರು ದಾಖಲಾಗಿದೆ. ಅದೇ ರೀತಿಯಾಗಿ ಹೈಕೋರ್ಟ್ ಮೆಟ್ಟಿಲೇರುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ಮತ್ತೊಂದು ಕಡೆಯಿಂದ ಈ SIT ನ ರಚನೆ ಮಾಡಲಾಗಿತ್ತಲ್ಲ, ಇಬ್ಬರು ಅಧಿಕಾರಿಗಳು ಹಿಂದೇಟನ್ನ ಹಾಕ್ತಿದ್ದಾರೆ ಎನ್ನುವಂತ ಸುದ್ದಿ ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದು ಸತ್ಯಾನ ಸುಳ್ಳ ಅಸಲಿಯತ್ತೇನೋ ಅದನ್ನು ಕೂಡ ಗಮನಿಸೋಣ. ಅದೇ ರೀತಿಯಾಗಿ ಮತ್ತೊಂದು ತಡೆಯಾಜ್ಞೆಯನ್ನು ತರಲಾಗಿದೆ. 8600 ವಿಡಿಯೋಗಳನ್ನ ಅಥವಾ ಲಿಂಕ್ಗಳನ್ನ ಡಿಲೀಟ್ ಮಾಡಿಸುವ ಕುರಿತಾಗಿ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಆ ವಿವರವನ್ನು ನೋಡೋಣ. ಅದೇ ರೀತಿಯಾಗಿ ಈ ಪ್ರಕರಣ ಬೇರೆ ಬೇರೆ ಪ್ರಕರಣಗಳು ರಾಜಕೀಯ ರೂಪವನ್ನು ಪಡೆದುಕೊಳ್ಳುವ ಹಾಗೆ ಇದು ಕೂಡ ರಾಜಕೀಯ ರೂಪವನ್ನು ಪಡೆದುಕೊಳ್ತಾ ಇದೆ. ಜೊತೆಗೆ ಒಂದಷ್ಟು ರಾಜಕೀಯ ನಾಯಕರ ಬಣ್ಣ ಬಯಲಾಗ್ತಾ ಇದೆ, ವಿಶೇಷವಾಗಿ ಬಿಜೆಪಿ ನಾಯಕರು. ನಾನಿಲ್ಲಿ ಕಾಂಗ್ರೆಸ್, ಬಿಜೆಪಿ ಮತ್ತೊಂದು ಅಂತ ಪ್ರಸ್ತಾಪ ಮಾಡ್ತಾ ಹೋಗ್ತಿಲ್ಲ, ಎಲ್ಲರ ಹಣೆ ಬರವೂ ಕೂಡ ಅದೇ. ಆದ್ರೆ ಬಿಜೆಪಿ ನಾಯಕರ ಬಣ್ಣ ಬಹಿರಂಗವಾಗಿಯೇ ಬಯಲಾಗ್ತಾ ಇದೆ. ಸಂಪೂರ್ಣವಾಗಿ ಆ ವಿವರ ಏನು ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಈ ಹೈಕೋರ್ಟ್ನಲ್ಲಿ ಆಗಿರುವಂತಹ ಬೆಳವಣಿಗೆ ಏನು, ಆ ವಿವರವನ್ನ ಗಮನಿಸೋಣ. ಸದ್ಯ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ SIT ನ ರಚನೆ ಮಾಡಲಾಗಿದೆ. ಇನ್ನೊಂದು 2-3 ದಿನಗಳಲ್ಲಿ SIT ಪೂರ್ಣ ಪ್ರಮಾಣದಲ್ಲಿ ತನಿಖೆಯನ್ನ ಆರಂಭಿಸುವಂತ ಸಾಧ್ಯತೆ ಇದೆ. ಆಗ ಅಸಲಿ ತನಿಖೆ ಆರಂಭ ಆಗುತ್ತೆ. SIT ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರ ಬಗ್ಗೆ ಬಹಳ ನಂಬಿಕೆ, ಭರವಸೆ ಇದೆ. ಯಾಕಂದ್ರೆ ಇಲ್ಲಿವರೆಗೆ ಅತ್ಯಂತ ಪ್ರಾಮಾಣಿಕ, ದಕ್ಷ ಅಧಿಕಾರಿ ಅಂತ ಹೇಳಿ ಕರೆಸ್ಕೊಂಡಂಥವ್ರು, ಜೊತೆಗೆ ಆ ತಂಡದಲ್ಲಿ ಇರುವಂತವರಿಗೂ ಕೂಡ ಅದೇ ರೀತಿಯಾದಂತಹ ಹೆಸರಿದೆ. ಹಾಗೆ ಅನುಚೇತ್ ಇದ್ದಾರಲ್ಲ, ಈ ಹಿಂದೆ ಸೌಜನ್ಯ ಪ್ರಕರಣದ ಸಂದರ್ಭದಲ್ಲೂ ಕೂಡ ಇದ್ದಂಥವ್ರು. ಹೀಗಾಗಿ ಆ ಅಧಿಕಾರಿಗಳ ತಂಡದ ಮೇಲೆ ಬಹಳ ಭರವಸೆ ಇದೆ. ಜೊತೆಗೆ ಈ ಸಾಕ್ಷಿದಾರನ ಪರ ವಕೀಲರು ಕೂಡ ಪ್ರಣಬ್ ಮೊಹಂತಿ ಅವರನ್ನೇ ಕೇಳಿದ್ರು. ಹೀಗಾಗಿ ಅವ್ರ ಬಗ್ಗೆ ದೊಡ್ಡ ಮಟ್ಟಿಗಿನ ಭರವಸೆ. ಈಗ ಹೈಕೋರ್ಟ್ ವಿಚಾರ ಏನಪ್ಪಾ ಅಂದ್ರೆ, ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಅದಕ್ಕೆ ಸಂಬಂಧಪಟ್ಟ ಇವತ್ತಾದಂತ ಬೆಳವಣಿಗೆ ಅಂದ್ರೆ, ಹೈಕೋರ್ಟ್ ರಿಜಿಸ್ಟರ್ಗೆ ಆ ಕುರಿತಾಗಿ ಪತ್ರವನ್ನ ಬರೆಯಲಾಗಿದೆ. ಅದರಲ್ಲಿ ಒಂದಷ್ಟು ಪ್ರಮುಖವಾದಂತ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಯಾರ್ಯಾರು ವಕೀಲರು ಅಂದ್ರೆ ಶ್ರೀರಾಮ್ ನಾಯ್ಕ್, ಗಣೇಶ್ ಪ್ರಸಾದ್, ಗಣೇಶ್ ವಿ ಪೊನ್ನಣ್ಣ, ಇವರೆಲ್ಲರೂ ಕೂಡ ಇದೀಗ PIL ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಅದೇನಾದ್ರೂ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಗೆ ಬಂತು ಅಂತಾದ್ರೆ, ಹೈಕೋರ್ಟ್ ಈ ಪ್ರಕರಣದಲ್ಲಿ ಮಧ್ಯಪ್ರವೇಶವನ್ನ ಮಾಡ್ತು ಅಂತಾದ್ರೆ, ಅಥವಾ ಹೈಕೋರ್ಟ್ನ ಮಾರ್ಗದರ್ಶನದಲ್ಲಿ ಈ ಪ್ರಕರಣ ಮುಂದಿನ ಹೆಜ್ಜೆಯನ್ನ ಇಡೋದಿಕ್ಕೆ ಶುರು ಮಾಡ್ತು ಅಂತಾದ್ರೆ, ಈ ಪ್ರಕರಣಕ್ಕೆ ಮತ್ತಷ್ಟು ತೂಕ ಬಂದಂತಾಗತ್ತೆ, ಮತ್ತಷ್ಟು ಬಲ ಬಂದಂತಾಗತ್ತೆ. ಹೈಕೋರ್ಟ್ ಇದನ್ನ ಯಾವ ರೀತಿಯಾಗಿ ಪರಿಗಣಿಸುತ್ತೆ? ಹೈಕೋರ್ಟ್ ಏನಾದ್ರೂ ಈ ಪ್ರಕರಣ ತೀರಾ ಗಂಭೀರ ಅಂತ ಹೇಳಿ ಮಧ್ಯಪ್ರವೇಶವನ್ನ ಮಾಡುತ್ತಾ? ಆ ಕುತೂಹಲ ಸಹಜವಾಗಿ ಇದೆ. ಹಾಗಾದ್ರೆ PIL ನಲ್ಲಿ ಸಲ್ಲಿಸಿರುವಂತಹ ಪ್ರಮುಖ ವಿಚಾರಗಳೇನು ಅಥವಾ ಯಾವ ವಿಚಾರಗಳನ್ನು ಅವ್ರು ಮೆನ್ಷನ್ ಮಾಡಿದ್ದಾರೆ ಅಂದ್ರೆ, ಇದು ತುಂಬಾ ಗಂಭೀರವಾದಂತಹ ಪ್ರಕರಣ ಇದು. ಜೊತೆಗೆ ಈ ಪ್ರಕರಣದಲ್ಲಿ ಆರೋಪಿಗಳು ತುಂಬಾ ಇನ್ಫ್ಲೂಯೆನ್ಸ್ ಇರುವಂತವರು, ಇಡೀ ರಾಜ್ಯಾದ್ಯಂತ ಬೆಂಬಲಿಗರನ್ನ ಹೊಂದಿರುವಂತವರು. ಹೀಗಾಗಿ ಹೈಕೋರ್ಟ್ ಇದರಲ್ಲಿ ಮಧ್ಯಪ್ರವೇಶವನ್ನ ಮಾಡಬೇಕು ಎನ್ನುವಂತ ಡಿಮ್ಯಾಂಡ್ ಅನ್ನ ಮುಂದಿಟ್ಟಿದ್ದಾರೆ. ಜೊತೆಗೆ ಪೊಲೀಸರು ಇಲ್ಲಿವರೆಗೆ ನಡೆದುಕೊಂಡಂತ ರೀತಿಯನ್ನ ಗಮನಿಸ್ತಾ ಇದ್ರೆ ನಮಗೆ ಬಹಳಷ್ಟು ಅನುಮಾನ ಬರ್ತಾ ಇದೆ. 3ನೇ ತಾರೀಕು ದೂರು ದಾಖಲಾಗುತ್ತೆ, ಆದ್ರೆ ಕೇವಲ NCR ಆಗುತ್ತೆ. ಅದಾದ ಬಳಿಕ ಕೋರ್ಟ್ ನಿರ್ದೇಶನ ಕೊಟ್ಟಂತ ಕಾರಣಕ್ಕಾಗಿ FIR ಆಗುತ್ತೆ. ಅದಾದ ನಂತರವೂ ಕೂಡ ತನಿಖೆಯಲ್ಲಿ ಯಾವುದೇ ಪ್ರಗತಿಯೂ ಕೂಡ ಕಾಣಲಿಲ್ಲ. ಹೀಗಾಗಿ ನಮ್ಗೆ ಯಾಕೋ ಇದು ಪೊಲೀಸರ ಕೈಯಲ್ಲಿ ಆಗುವಂತ ಕೆಲಸ ಅಂತ ಅನಿಸ್ತಾ ಇಲ್ಲ.
ಈಗೇನೋ SIT ರಚನೆ ಆಗಿದೆ, ಅದ್ರ ಒಟ್ಟಾರೆಯಾಗಿ ನಮಗೆ ಅದರ ಬಗ್ಗೆ ಅನುಮಾನ ಬರ್ತಾ ಇದೆ. ಹೀಗಾಗಿ ಕೋರ್ಟ್ ಮಧ್ಯಪ್ರವೇಶವನ್ನ ಮಾಡಬೇಕು ಎನ್ನುವಂತ ಡಿಮ್ಯಾಂಡ್ ಅನ್ನ ಅವರು ಮುಂದಿಟ್ಟಿದ್ದಾರೆ. ಜೊತೆಗೆ ಒಂದಷ್ಟು ರಾಜಕೀಯ ನಾಯಕರ ಹೇಳಿಕೆ, ಅವರು CT Ravi ಹಾಗೆ ಅರವಿಂದ್ ಬೆಲ್ಲದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ ಅರ್ಜಿಯಲ್ಲಿ. ಇಂಥವರು ಈಗಾಗಲೇ ಕ್ಲೀನ್ ಚಿಟ್ ಅನ್ನ ಕೊಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ ಅಥವಾ ಒಂದು ಪರವಾಗಿ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾಗ ನಮಗೆ ಮುಂದಿನ ದಿನಗಳಲ್ಲಿ ಇದು ಸರಿಯಾದ ದಿಕ್ಕಿನಲ್ಲಿ ಹೋಗುತ್ತೆ ಅಂತ ನಮಗೆ ಅನ್ಸೋದಿಲ್ಲ. ಹೀಗಾಗಿ ಕೋರ್ಟ್ನ ಎಂಟ್ರಿ ಬಹಳ ಮುಖ್ಯ ಆಗಿದೆ. ಜೊತೆಗೆ ಪ್ರಭಾವಿಯೊಬ್ಬರು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡಾಕ್ಟರ್ ಜಿ ಪರಮೇಶ್ವರ್ ಗೃಹ ಸಚಿವರನ್ನ ಭೇಟಿಯಾಗಿದ್ದಾರೆ. ಯೋಚನೆ ಮಾಡಿ, ಗೃಹ ಸಚಿವರನ್ನೇ ಅವರು ಭೇಟಿ ಆಗ್ತಾರೆ ಅಂತ ಆದ್ರೆ ಇಲ್ಲಿ ಏನೋ ಇದೆ ಎನ್ನುವ ರೀತಿಯಲ್ಲಿ ನಮಗೆ ಅನಿಸ್ತಾ ಇದೆ ಎನ್ನುವ ರೀತಿಯಲ್ಲಿ ಅವರೀಗ PIL ಅನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಹೀಗಾಗಿ ಇದನ್ನ ಹೈಕೋರ್ಟ್ ಹೇಗೆ ಪರಿಗಣಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕೋರ್ಟ್ ಏನಾದ್ರೂ ಎಂಟ್ರಿ ಕೊಡ್ತು ಅಂತಾದ್ರೆ ಇದನ್ನು ಸ್ವಲ್ಪ ತೂಕವನ್ನ ಪಡೆದುಕೊಳ್ಳುತ್ತೆ ಅಥವಾ ಈ ಪ್ರಕರಣಕ್ಕೆ ಇನ್ನಷ್ಟು ಬಲ ಬಂದ ರೀತಿಯಲ್ಲಿ ಆಗುತ್ತೆ. ಈಗ ಹೈಕೋರ್ಟ್ನ ನಡೆ ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ. ಹಿಂದೆ ಸಾಕಷ್ಟು ವಿಚಾರಗಳಲ್ಲಿ ಅದೇ ರೀತಿಯಾಗಿ ಹೈಕೋರ್ಟ್ ಮಧ್ಯಪ್ರವೇಶವನ್ನ ಮಾಡಿದ್ದಿದೆ ಅಥವಾ ಹೈಕೋರ್ಟ್ನ ಉಸ್ತುವಾರಿಯಲ್ಲಿ ಪ್ರಕರಣ ಮುಂದೆ ಹೋಗಿದ್ದನ್ನು ನಾವು ಗಮನಿಸಿರಬಹುದು. ನೋಡೋಣ, ಹೈಕೋರ್ಟ್ನ ಅರ್ಜಿ ವಿಚಾರಣೆಗೆ ಬರಬೇಕು, ಅದಾದ ಬಳಿಕ ಹೈಕೋರ್ಟ್ ಇದಕ್ಕೆ ಯಾವ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಡುತ್ತೆ ಅಂತ ಹೇಳಿ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಈಗ ಕೇರಳದಲ್ಲಿ ಮತ್ತೊಂದು ದೂರು ದಾಖಲಾಗಿದೆ. ನಾನು ಇದಕ್ಕೆ ಸಂಬಂಧಪಟ್ಟ ಒಂದು ಪ್ರತ್ಯೇಕ ವಿಡಿಯೋವನ್ನ ಮಾಡ್ತೀನಿ, ಯಾಕಂದ್ರೆ ಬಹಳ ವಿಚಾರವನ್ನ ಅದರಲ್ಲಿ ಪ್ರಸ್ತಾಪ ಮಾಡಬೇಕು ಆ ದೂರಿಗೆ ಸಂಬಂಧಪಟ್ಟ ಹಾಗೆ. ನಾನು ಅದ್ರಲ್ಲಿ ಚುಟುಕಾಗಿ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳ್ತಾ ಹೋಗ್ತೀನಿ, ಕೇಳಿ. ಈಗ ದೂರು ದಾಖಲಾಗಿದ್ದು ಎಲ್ಲಿ ಅಂದ್ರೆ ತಲಿಪರಂಬ ಸ್ಟೇಷನ್, ಕೇರಳದ ಕಣ್ಣೂರಿನ ವ್ಯಾಪ್ತಿಗೆ ಬರುವಂತ ತಲಿಪರಂಬ ಸ್ಟೇಷನ್ ಅಲ್ಲಿ ದೂರು ದಾಖಲಾಗಿದೆ. ಅನೀಶ್ ಎನ್ನುವಂತಹ ವ್ಯಕ್ತಿ ದೂರನ್ನ ಕೊಟ್ಟಿದ್ದಾರೆ. ದೂರಿನ ಸಾರಾಂಶ ಏನಪ್ಪಾ ಅಂದ್ರೆ, ಅನೀಶ್ ಎನ್ನುವಂತಹ ವ್ಯಕ್ತಿಯ ತಾತ ಜೋಸೆಫ್ ಅನ್ನುವಂಥವರು ಕೇರಳದಿಂದ Dharmasthala ಭಾಗಕ್ಕೆ ಅವರು ವಲಸೆ ಬಂದಿದ್ರು. ಅಲ್ಲಿ ಒಂದು ಪ್ರದೇಶದಲ್ಲಿ ಅವರು ವಾಸವನ್ನ ಮಾಡ್ತಾ ಇದ್ರು. ಆಗ ಎಲ್ಲರೂ ಕೂಡ ಸರ್ಕಾರಿ ಜಮೀನಲ್ಲಿ ಕೃಷಿ ಮಾಡುವ ರೀತಿಯಲ್ಲಿ ಇವರು ಕೂಡ ಕೃಷಿಯನ್ನ ಮಾಡ್ತಾ ಇದ್ರು. ಹೆಚ್ಚು ಕಡಿಮೆ ಒಂದು 20 ಎಕರೆಗೂ ಅಧಿಕ ಪ್ರದೇಶದಲ್ಲಿ ಅವರು ಕೃಷಿಯನ್ನ ಮಾಡ್ತಾ ಇದ್ರು. ಅಲ್ಲಿ ರಬ್ಬರು, ಬೇರೆ ಬೇರೆ ಭತ್ತ ಅದೆಲ್ಲವನ್ನು ಕೂಡ ಅವರು ಬೆಳೀತಾ ಇದ್ರು. ಹೀಗಿದ್ದಂತ ಸಂದರ್ಭದಲ್ಲೇ ಆಗ ಅಕ್ರಮ ಸಕ್ರಮ ಎಲ್ಲವೂ ಕೂಡ ಶುರುವಾಗತ್ತೆ. ಅಂದ್ರೆ ಸರ್ಕಾರಿ ಜಮೀನನ್ನ ಅಥವಾ ಒತ್ತುವರಿ ಜಮೀನನ್ನ ಯಾರು ಅಲ್ಲಿ ಉಳುಮೆ ಮಾಡ್ತಾ ಇದ್ರು ಅಥವಾ ವ್ಯವಸಾಯವನ್ನ ಮಾಡ್ತಾ ಇದ್ರು ಅವರ ಹೆಸರಿಗೆ ಮಾಡಿಕೊಡುವಂತಹ ಯೋಜನೆ ಅದು. ಅದೇ ರೀತಿಯಾಗಿ ಒಂದಷ್ಟು ಜಮೀನು ಅವರ ಹೆಸರಿಗೆ ಆಗತ್ತೆ ಆಗ, ಅಥವಾ ಅವರಿಗೆ ಸಾಗುವಳಿ ಚೀಟಿಯನ್ನು ಕೂಡ ಕೊಡಲಾಗತ್ತೆ. ಆಗ ಆ ಭಾಗದಲ್ಲಿ ಇದ್ದಂಥವರ ಕಣ್ಣು ಆ ಜಮೀನಿನ ಮೇಲೆ ಬೀಳುತ್ತೆ. ಹೀಗಾಗಿ ಜೋಸೆಫ್ ಅವರಿಗೆ ಒತ್ತಾಯಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ, ಜಮೀನನ್ನ ಕೊಡಿ ಅಂತ ಹೇಳಿ. ಆದ್ರೆ ಜೋಸೆಫ್ ಅದಕ್ಕೆ ಬಿಲ್ಕುಲ್ ಒಪ್ಪೋದಿಲ್ಲ, ನಾನು ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ ಅಂತ ಹೇಳಿ ಹಠ ಹಿಡಿದು ಕುಳ್ಕೊಳ್ತಾರೆ. ಆಗ ಜೋಸೆಫ್ರ ಮೇಲೆ ಹಲ್ಲೆ ಆಗತ್ತೆ, ಅವರಿಗೆ ಹೊಡೆದು ಬಡಿದು ಮಾಡ್ಲಾಗತ್ತೆ. ಆಗ ಅವರ ಮಕ್ಕಳೆಲ್ಲರೂ ಕೂಡ ಯೋಚನೆಯನ್ನ ಮಾಡ್ತಾರೆ, ಇದು ಯಾಕೋ ಸರಿ ಕಾಣ್ತಾ ಇಲ್ಲ ಅಂತ ಹೇಳಿ ಮಕ್ಕಳು ಬೇರೆ ಬೇರೆ ಬಿಸ್ನೆಸ್ ಅನ್ನು ಕೂಡ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೀಗಾಗಿ ಜಮೀನು ಮಾರಾಟದ ನಿರ್ಧಾರಕ್ಕೆ ಬರ್ತಾರೆ. ಅಂತಿಮವಾಗಿ ಬಹಳ ಕಡಿಮೆ ಪ್ರೈಸ್ಗೆ ಅವರು ಜಮೀನನ್ನ ಕೂಡ ಅವರು ಹೇಳಿದ ರೀತಿಯಲ್ಲಿ ಮಾರಾಟವನ್ನ ಮಾಡಿಬಿಡ್ತಾರೆ. ಆದ್ರೆ ಅದರಲ್ಲಿ ಒಂದಷ್ಟು ಜಮೀನು, ಹೆಚ್ಚು ಕಡಿಮೆ ಒಂದು 4 ಎಕರೆ ಜಮೀನು ಅಕ್ರಮ ಸಕ್ರಮದ ಅಡಿಯಲ್ಲಿ ಅವರ ಹೆಸರಿಗೆ ಆಗಿರೋದಿಲ್ಲ. ಹೀಗಾಗಿ ಅದು ಮಾತ್ರ ಬಾಕಿ ಉಳ್ಕೊಂಡಿರುತ್ತೆ. ಹೀಗಿದ್ದಂತ ಸಂದರ್ಭದಲ್ಲೇ ಜೋಸೆಫ್ ಅವರ ಓರ್ವ ಮಗ ಜಿನ್ನಿ ಏನು ಮಾಡ್ತಾರೆ, ಒಂದು 4 ಎಕರೆ ಜಮೀನು ಹಾಗೆ ಉಳ್ಕೊಂಡಿರುತ್ತಲ್ಲ, ಅದಕ್ಕೆ ಅವರು ಅಕ್ರಮ ಸಕ್ರಮಕ್ಕೋಸ್ಕರ ಅರ್ಜಿ ಸಲ್ಲಿಸ್ತಾರೆ. ಅಂತಿಮವಾಗಿ ಅವರಿಗೆ ಅಕ್ರಮ ಸಕ್ರಮದ ಅಡಿ ಜಮೀನು ಕೂಡ ಅವರ ಹೆಸರಿಗೆ ಆಗುತ್ತೆ ಅಥವಾ ಸಾಗುವಳಿ ಚೀಟಿಯನ್ನು ಕೂಡ ಕೊಡಲಾಗುತ್ತೆ. ಆಗ ಜಮೀನಿನ ಬೆಲೆಯೂ ಕೂಡ ಜಾಸ್ತಿ ಆಗ್ತಾ ಇರುತ್ತೆ ಆ ಸಂದರ್ಭದಲ್ಲಿ ಆ ಪ್ರದೇಶದಲ್ಲಿ, ಯಾಕಂದ್ರೆ ವಿಪರೀತವಾದಂತ ಅಭಿವೃದ್ಧಿ ಕಾಣ್ತಾ ಇರುತ್ತೆ. ಈಗಾಗಲೇ ಅವರ ಕುಟುಂಬಕ್ಕೆ ಸೇರಿದಂತ ಅಕ್ರಮ ಸಕ್ರಮದ ಅಡಿಯಲ್ಲಿ ಸಾಗುವಳಿ ಚೀಟಿ ಪಡೆದಂತ ಬಹುತೇಕ ಜಮೀನನ್ನ ಪರ್ಚೇಸ್ ಅನ್ನ ಮಾಡಲಾಗಿರುತ್ತೆ. ಆದ್ರೆ ಇದೊಂದು ಭಾಗ, ಅಂದ್ರೆ 4 ಎಕರೆ ಮಾತ್ರ ಬಾಕಿ ಉಳ್ಕೊಂಡಿರುತ್ತೆ. ಯಾಕಂದ್ರೆ ಅಕ್ರಮ ಸಕ್ರಮದ ಅಡಿ ಆಗಿರಲ್ಲ ಎನ್ನುವ ಕಾರಣಕ್ಕಾಗಿ ಯಾವಾಗ ಸರ್ಕಾರ ಅದನ್ನ ಮಾಡಿಕೊಡುತ್ತೋ ಆಗ ಆ ಜಮೀನಿನ ಮೇಲೂ ಕೂಡ ಕಣ್ಣು ಬೀಳುತ್ತೆ. ಆದ್ರೆ ಜೋಸೆಫ್ ಅವರ ಮಗ ಜಿನ್ನಿ ಹಠ ಹಿಡಿದು ಕುಳಿತುಕೋತಾರೆ, ನಾನು ಯಾವುದೇ ಕಾರಣಕ್ಕೂ ಈ ಜಮೀನನ್ನ ಮಾರಾಟ ಮಾಡೋದಿಲ್ಲ ಅಂತ ಹೇಳಿ. ಜೊತೆಗೆ ಅವರ ಕುಟುಂಬಕ್ಕೆ ಆದಂತ ಅನ್ಯಾಯ ಅವರ ಮನಸ್ಸಿನಲ್ಲಿ ಇರುತ್ತೆ. ಹೀಗಾಗಿ ಅವರು ಜಮೀನನ್ನ ಕೊಡೋದಿಕ್ಕೆ ಒಪ್ಪೋದಿಲ್ಲ. ಆಗ ಜಿನ್ನಿಯ ಅಣ್ಣ ಆಗಿರುವಂತ KJ Joy ಕೂಡ ತಮ್ಮನ ಸಹಾಯಕ್ಕೆ ಬರ್ತಾರೆ. ಅವ್ರು ಹೇಳ್ತಾರೆ, ನಾವು ಏನ್ ಮಾಡೋಣ, ಈ ಜಮೀನಲ್ಲಿ ಸಾಲವನ್ನ ಪಡೆಯೋಣ, ಆಗ ಜಮೀನಿಗೊಂದು ಅಧಿಕೃತತೆ ಬರುತ್ತೆ, ಹಾಗೆ ನಾವು ಯಾವುದೇ ಕಾರಣಕ್ಕೂ ಜಮೀನನ್ನ ಮಾರಾಟ ಮಾಡೋದು ಬೇಡ ಅಂತ ಹೇಳಿ. ಆಗ ಯಾರು ಜಮೀನನ್ನ ಕೇಳಿದ್ರೋ ಅವರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗಿ ವಿಪರೀತ ಕೋಪ ಬರೋದಕ್ಕೆ ಶುರುವಾಗತ್ತೆ. ಒಮ್ಮೆ ಈ KJ Joy ಅವರು ಈ ಆಯುರ್ವೇದ ಮೆಡಿಸನ್ ಎಲ್ಲವನ್ನು ಕೂಡ ಕೊಡ್ತಾ ಇರ್ತಾರೆ. ಕಾರ್ಕಳದ ಮುಂಡ್ಕೂರು ಭಾಗಕ್ಕೆ ಹೋಗಿರ್ತಾರೆ. ಹೋಗಿ ವಾಪಸ್ ಬರುವ ಸಂದರ್ಭದಲ್ಲಿ 5/4/2018, ಇತ್ತೀಚೆಗೆ ಬಹಳ ವರ್ಷಗಳೇನು ಆಗಿಲ್ಲ, ಹೋಂಡಾ ಬೈಕ್ ನಲ್ಲಿ ಬರ್ತಿರ್ತಾರೆ. ಮೂಡುಬಿದ್ರೆಯ ಬೆಳುವಾಯಿ ಭಾಗದಲ್ಲಿ ಬರುವಂತ ಸಂದರ್ಭದಲ್ಲಿ ಅಪರಿಚಿತ ವಾಹನವೊಂದು ಡಿಕ್ಕಿ ಹೊಡೆದು ಹೊರಟೋಗ್ಬಿಡುತ್ತೆ. ಆಗ KJ Joy ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. KJ Joy ಸಾವನ್ನಪ್ಪಿ ಬಿಡ್ತಾರೆ. ಅಲ್ಲಿ ದಾರಿ ಹೋಕರೊಬ್ರು ನೋಡಿರ್ತಾರೆ. ಅವ್ರು ಏನ್ ಮಾಡ್ತಾರೆ, ಹೋಗಿ ದೂರನ್ನು ಕೂಡ ಕೊಡ್ತಾರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. KJ Joy ಬದುಕಿದ್ದಾರ ಅಂತ ಅವ್ರನ್ನ ಮಾಡ್ತಾರೆ. ಆದ್ರೆ KJ Joy ಎಷ್ಟೊತ್ತಿಗಾಗಲೇ ಸತ್ತೋಗಿರ್ತಾರೆ. ಮೂಡುಬಿದ್ರೆ ಸ್ಟೇಷನ್ ಅಲ್ಲಿ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೂರು ಕೂಡ ದಾಖಲಾಗುತ್ತೆ. ಅದಾದ ಬಳಿಕ ತನಿಖೆ ಎಲ್ಲವೂ ಕೂಡ ಆಗ್ತಿರುತ್ತೆ. ಆದ್ರೆ ತನಿಖೆಯಲ್ಲಿ ಯಾವುದೇ ಪ್ರಗತಿಯೂ ಕೂಡ ಕಂಡಿರೋದಿಲ್ಲ. ಆಗ KJ Joy ಮಗ ಇರ್ತಾರಲ್ಲ ಅನೀಶ್, ಅವರಿಗೆ ಡೌಟ್ ಬರೋದಕ್ಕೆ ಶುರುವಾಗುತ್ತೆ, ಇಲ್ಲಿ ಏನೋ ಇದೆ ಎನ್ನುವ ರೀತಿಯಲ್ಲಿ. ಹೀಗಾಗಿ ಅವರು ಮೂಡುಬಿದ್ರೆ ಸ್ಟೇಷನ್ಗೆ ಪದೇ ಪದೇ ಬಂದು ಹೋಗ್ತಿರ್ತಾರಂತೆ. ನಮ್ಮ ತಂದೆ ಸಾವಿಗೆ ಸಂಬಂಧಪಟ್ಟಾಗ ತನಿಖೆ ಇಲ್ಲಿವರೆಗೆ ಬಂತು, ಏನಾದ್ರೂ ಆಯ್ತಾ ಎನ್ನುವ ರೀತಿಯಲ್ಲಿ. ಅಷ್ಟೊತ್ತಿಗಾಗಲೇ ಪೊಲೀಸರು CC camera ದೃಶ್ಯ ಅದೆಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಂಡಿರ್ತಾರೆ. ದೃಶ್ಯದಲ್ಲಿ ಬಹಳ ಸ್ಪಷ್ಟವಾಗಿ ಕಾಣ್ತಿರುತ್ತೆ, ಅದು ಆಕ್ಸಿಡೆಂಟ್ ಅಲ್ಲ, ಉದ್ದೇಶಪೂರ್ವಕವಾಗಿ ಒಂದು ಟೆಂಪೋ ಫಾಲೋ ಮಾಡ್ಕೊಂಡು ಬಂದಿದೆ, ಅದಾದ ಬಳಿಕ ಅವ್ರನ್ನ ಡಿಕ್ಕಿ ಹೊಡೆದು ಸಾಯಿಸಿದೆ ಎನ್ನುವ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿರುತ್ತೆ. ಹೀಗಾಗಿ ಅನೀಶ್ ಪಟ್ಟು ಹಿಡಿದು ಕುಳಿತುಕೊಂಡಿರ್ತಾರೆ, ತನಿಖೆ ಒಂದು ಹಂತಕ್ಕೆ ಹೋಗಬೇಕು ಅಂತ. ಆಗ ಅಲ್ಲಿದ್ದಂತ ಪೊಲೀಸರು ಸತ್ಯ ಏನು ಅನ್ನೋದನ್ನ ಬಾಯಿ ಬಿಡ್ತಾರಂತೆ, ಇದರ ಹಿಂದೆ ಯಾರಿದ್ದಾರೆ, ನಾವು ಇದನ್ನು ಮುಂದುವರ್ಸ್ಕೊಂಡು ಹೋದ್ರೆ ಏನಾಗುತ್ತೆ ಏನು ಎನ್ನುವ ರೀತಿಯಲ್ಲಿ. ಹೀಗಾಗಿ ಆ ಪ್ರಕರಣ ಮುಂದೆ ಹೋಗೋದಿಲ್ಲ, ಅದು ಅಲ್ಲಿಗೆ ನಿಂತಿರುತ್ತೆ. ಆದ್ರೆ ಯಾವಾಗ ಈಗ ಮತ್ತೊಮ್ಮೆ ಆ ಭಾಗದ ವಿಚಾರ ಎಲ್ಲವೂ ಕೂಡ ಮುನ್ನೆಲೆಗೆ ಬರೋದಕ್ಕೆ ಶುರುವಾಗಿದೆಯೋ, ಅನೀಶ್ ಇದೀಗ ಕೇರಳದಲ್ಲಿ ದೂರನ್ನ ಕೊಟ್ಟಿದ್ದಾರೆ. ಈಗ ಹೊಸ BNS ಅಡಿಯಲ್ಲಿ ಎಲ್ಲ ಬೇಕಾದ್ರೂ ದೂರು ಕೊಡೋದಕ್ಕೆ ಅವಕಾಶ ಇದೆಯಲ್ಲ, ಹೀಗಾಗಿ ಅವರು ಕೇರಳದಲ್ಲಿ ದೂರನ್ನ ಕೊಟ್ಟಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಆಗಬೇಕು, ನನ್ನ ತಂದೆಯ ಸಾವಿಗೆ ಸಂಬಂಧಪಟ್ಟಾಗ ನನಗೆ ನ್ಯಾಯ ಸಿಗಬೇಕು ಅಂತ ಹೇಳಿ. ನಾಳೆ ಆ ದೂರದಾರನ ನಾನು ಮಾತಾಡಿಸ್ತೀನಿ, ಜೊತೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಇನ್ನಷ್ಟು ಡೀಟೇಲ್ ಅನ್ನ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಇಡ್ತೀನಿ. ಈಗ ಚುಟುಕಾಗಿ ಹೇಳಿದ್ದೇನೆ. ಈ ಮೂಲಕ ಇದೀಗ ಇನ್ನೊಂದು ದೂರು ದಾಖಲಾದಂತಾಗಿದೆ. ಒಂದು ಹೈಕೋರ್ಟ್ ಮೇಲ್ವಿಚಾರಣೆಯನ್ನು ವಹಿಸುತ್ತಾನ ಕಾದು ನೋಡಬೇಕು, ಮತ್ತೊಂದು ಈ ದೂರಿಗೆ ಸಂಬಂಧಪಟ್ಟಾಗೆ ಏನಾಗುತ್ತೆ ಪ್ರಗತಿ ಅನ್ನೋದನ್ನ ಕಾದು ನೋಡೋಣ.
ಹಾಗೆ ಮತ್ತೊಂದು ಬೆಳವಣಿಗೆ ಅಂದ್ರೆ, ಈ SITಯಲ್ಲಿ ಅನುಚೇತ್ ಹಾಗೆ ಸೌಮ್ಯಲತಾ ಇಬ್ಬರು ಆಫೀಸರ್ಗಳಿದ್ರಲ್ಲ, ಅವರಿಬ್ರು ಕೂಡ ಹಿಂದೆ ಸರಿತಾ ಇದ್ದಾರೆ, ಪತ್ರ ಬರೀತಾರೆ ಎನ್ನುವಂತ ಮಾಹಿತಿಗಳೆಲ್ಲವೂ ಕೂಡ ಓಡಾಡ್ತಾ ಇತ್ತು. ಆದ್ರೆ ಈಗ ಸಿಕ್ಕಿರುವಂತ ಮಾಹಿತಿ, ಈ ಕ್ಷಣದವರೆಗೆ ಸಿಕ್ಕಿರುವ ಮಾಹಿತಿ, ನಾಳೆ ಏನಾಗುತ್ತೋ ಗೊತ್ತಿಲ್ಲ, ಇದೆಲ್ಲವೂ ಕೂಡ ಸುಳ್ಳು ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಇದಕ್ಕೆ ಸಂಬಂಧಪಟ್ಟ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಂತ ಯಾವುದೇ ಬೆಳವಣಿಗೆ ಆಗಿಲ್ಲ, ಜೊತೆಗೆ ನನಗಂತೂ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪತ್ರವನ್ನ ಬರೆದಿಲ್ಲ ಎನ್ನುವ ರೀತಿಯಲ್ಲಿ ಅವರು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಇದು ದಿಕ್ಕು ತಪ್ಪಿಸುವಂತ ಉದ್ದೇಶವಾ ಅಥವಾ ಏನು ಗೊತ್ತಾಗ್ತಾ ಇಲ್ಲ. ಅನುಚೇತ್ ಈ ಪ್ರಕರಣದಲ್ಲಿ ಬಹಳ ಮುಖ್ಯ ಆಗ್ತಾರೆ. ಈ ಹಿಂದೆ ಸೌಜನ್ಯ ಪ್ರಕರಣ ಸಂದರ್ಭದಲ್ಲಿ ಅವರು ಆ ಭಾಗದಲ್ಲಿ ASP ಆಗಿದ್ರು. ಜೊತೆಗೆ ಬಹಳ ಚೆನ್ನಾಗಿ ಕೆಲಸವನ್ನು ಕೂಡ ಮಾಡ್ತಾ ಇದ್ರಂತೆ ಆ ವಿಚಾರದಲ್ಲಿ. ಆದ್ರೆ ಅವ್ರನ್ನ ಅದಾದ ಬಳಿಕ ಬೇರೆ ಕಡೆಗೆ ಟ್ರಾನ್ಸ್ಫರ್ ಅನ್ನು ಕೂಡ ಮಾಡಲಾಗಿತ್ತು. ಹೀಗಾಗಿ ಸ್ವಲ್ಪ ಮಟ್ಟಿಗೆ ಅವ್ರಿಗೆ ಪ್ರಕರಣದ ಬಗ್ಗೆ ಅರಿವಿದೆ. ಜೊತೆಗೆ ಬಹಳ ದಕ್ಷ ಅಂತನೂ ಕೂಡ ಕರೆಸ್ಕೊಂಡಂತವ್ರು. ಹೀಗಾಗಿ ಈ ಪ್ರಕರಣ ತೀರಾ ತೀರಾ ಅನಿವಾರ್ಯ. ಅಸಲಿಯತ್ತೇನಪ್ಪಾ ಅಂದ್ರೆ ಅದು ಸುಳ್ಳು ಎನ್ನುವಂತ ಮಾಹಿತಿ ಇದೀಗ ಸಿಗ್ತಾ ಇದೆ. ಇದು ಮತ್ತೊಂದು ವಿಚಾರ. ಅದೇ ರೀತಿಯಾಗಿ ಇದೀಗ ಇದರ ಸಂಬಂಧಪಟ್ಟ ಹಾಗೆ ಮುಂದೆ ಯಾವುದೇ ಸುದ್ದಿಯನ್ನು ಕೂಡ ಪ್ರಕಟ ಮಾಡುವ ಹಾಗಿಲ್ಲ. ಹಾಗೆ ಈಗಾಗಲೇ ಪ್ರಕಟ ಮಾಡಿರುವಂತಹ ಸುದ್ದಿಯನ್ನ ತೆಗೆದು ಹಾಕಬೇಕು ಅಥವಾ ಡಿಲೀಟ್ ಮಾಡಬೇಕು ಅಂತ ಹೇಳಿ 8800 ಲಿಂಕ್ಗಳನ್ನ ಡಿಲೀಟ್ ಮಾಡುವಂತೆ ಬೆಂಗಳೂರಿನ ನ್ಯಾಯಾಲಯ ಇದೀಗ ಆದೇಶವನ್ನ ಹೊರಡಿಸಿದೆ. ವಾಕ್ ಸ್ವಾತಂತ್ರ್ಯ, ಪತ್ರಿಕಾ ಸ್ವಾತಂತ್ರ್ಯ ಇದೆಲ್ಲವೂ ಕೂಡ ಹೆಸರಿಗೆ ಮಾತ್ರ. ನಮ್ಮ ದೇಶದಲ್ಲಿ ವಾಸ್ತವವಾಗಿ ಯಾವ ಸ್ವಾತಂತ್ರ್ಯವೂ ಕೂಡ ಇಲ್ಲ ಅನ್ನೋದು ಈ ಮೂಲಕ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಯಾಕಂದ್ರೆ ಈ ಪ್ರಕರಣದಲ್ಲಿ FIR ಆಗಿದೆ, ಆರೋಪಿಯ ಸಾಕ್ಷಿದಾರನ 164 ಸ್ಟೇಟ್ಮೆಂಟ್ ಆಗಿದೆ, SIT ರಚನೆ ಆಗಿದೆ. ಇಷ್ಟೆಲ್ಲ ಆದರೂ ಕೂಡ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿ ಬಿತ್ತರಿಸುವ ಹಾಗಿಲ್ಲ ಅಂದ್ರೆ ಏನರ್ಥ ಇದು? ಅದರಲ್ಲಿ Dharmasthala ಅನ್ನೋದನ್ನ ಪ್ರಸ್ತಾಪ ಮಾಡಬೇಡಿ ಅಂತಿದ್ದಾರೆ. Dharmasthala ಅಂದ್ರೆ ಅದೊಂದು ಗ್ರಾಮ, ಆ ಗ್ರಾಮದಲ್ಲೇ ಇಷ್ಟೆಲ್ಲ ಆಗಿದ್ದು ಅನ್ನೋದು ದೂರಿನ ಪ್ರಮುಖವಾದಂಥ ಸಾರಾಂಶ. ಆದ್ರೂ ಕೂಡ ಸುದ್ದಿಯನ್ನ ಪ್ರಕಟ ಮಾಡುವ ಹಾಗಿಲ್ವಂತೆ. ಇದು ಬಹಳ ಅಚ್ಚರಿಯ ಸಂಗತಿ, ಬಹಳ ವಿಶೇಷವಾದಂಥ ಸಂಗತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡೋದಕ್ಕೆ ಕೌಂಟರ್ ಎನ್ನುವ ರೀತಿಯಲ್ಲಿ ಇನ್ನೊಂದಷ್ಟು ಕಾನೂನು ಹೋರಾಟಗಳೆಲ್ಲವೂ ಕೂಡ ಆರಂಭ ಆಗ್ತಿದೆ. ಮುಂದೆ ಅದು ಎಲ್ಲಿಗೆ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದು ನೋಡೋಣ. ಇಷ್ಟು ಬೆಳವಣಿಗೆ ಆಗಿದೆ. ಈಗ ಮತ್ತೊಂದೇನಪ್ಪಾ ಅಂದ್ರೆ, ಈ ಪ್ರಕರಣ ರಾಜಕೀಯ ರೂಪವನ್ನು ಪಡೆದುಕೊಳ್ತಾ ಇದೆ. ಒಂದಷ್ಟು ರಾಜಕೀಯ ನಾಯಕರ ಬಣ್ಣವೂ ಕೂಡ ಬಯಲಾಗ್ತಾ ಇದೆ. ಕಾಂಗ್ರೆಸ್ ನಾಯಕರು ಕೂಡ ಆರಂಭದಲ್ಲಿ ಅದೇ ರೀತಿಯಾದಂತಹ ವರ್ತನೆಯನ್ನು ತೋರ್ತಾ ಇದ್ರು. ಅಂತೂ ಇಂತೂ ಒತ್ತಡ ಜಾಸ್ತಿ ಆಗ್ತಿದ್ದಾಗ SITಯನ್ನು ರಚನೆ ಮಾಡಿದ್ದಾರೆ. ಇನ್ನೊಂದು ಕಡೆಯಿಂದ ಈಗ ಬಿಜೆಪಿ ನಾಯಕರು ಬಾಯಿ ಬಡ್ಕೊಳ್ಳೋಕೆ ಶುರು ಮಾಡ್ಕೊಂಡಿದ್ದಾರೆ. ಧರ್ಮದ ಮೇಲಿನ ದಾಳಿ, ಇದು ಹಿಂದೂ ವಿರೋಧಿ ನೀತಿ ಅಂತ ಹೇಳಿ. ಯಾವ ಧರ್ಮ, ಯಾವ ಧಾರ್ಮಿಕತೆ? ಮನುಷ್ಯನ ಪ್ರಾಣವನ್ನ ತೆಗೆಯುವಂಥದ್ದು ಯಾವ ಧರ್ಮ? ಮನುಷ್ಯನ ಬದುಕನ್ನ ಸರ್ವನಾಶ ಮಾಡುವಂಥದ್ದು ಯಾವ ಧರ್ಮ? ಧರ್ಮ ಅಂದ್ರೆ ಏನು? ಮನುಷ್ಯನ ಜೀವವನ್ನ ಉಳಿಸೋದು, ಮನುಷ್ಯನ ಬದುಕನ್ನ ಹಸನುಗೊಳಿಸೋದು, ಅದು ಧರ್ಮ, ಅದು ಧಾರ್ಮಿಕತೆ. ಆದ್ರೆ ಇವ್ರು ಯಾರಿಗೂ ಕೂಡ ಅದು ಅರ್ಥ ಆಗ್ತಿರೋ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಬಾಯ್ ಬಿಟ್ರೆ ಧರ್ಮ, ಬಾಯ್ ಬಿಟ್ರೆ ಹಿಂದೂ ವಿರೋಧಿಗಳು, ಮತ್ತೊಂದು ಮಗದೊಂದು, ಬೇರೆ ಯಾವುದು ಬೇಡ, ಬೇರೆ ಯಾವ ಯೋಚನೆನೂ ಇಲ್ಲ. ಬಾಯ್ ಬಿಟ್ರೆ ಓ ಧಾರ್ಮಿಕತೆಗೆ ಧಕ್ಕೆ, ಭಾವನೆಗೆ ಧಕ್ಕೆ, ಪ್ರಕರಣದ ಬಗ್ಗೆ ತಿಳ್ಕೊಳ್ಬೇಕು, ಏನಾಗ್ತಿದೆ ಅದ್ರ ಬಗ್ಗೆ ತಿಳ್ಕೊಳ್ಬೇಕು, ಅದಾದ ಬಳಿಕ ಕಮೆಂಟ್ ಮಾಡಬೇಕು. ಇವರೀಗ ಸ್ವತಃ ಇವರಾಗೆ ಜನರ ಕೆಂಗಣ್ಣಿಗೆ ಗುರಿ ಆಗ್ತಾ ಇದ್ದಾರೆ. ನಾನು ಹೇಳೋದೇನಪ್ಪ ಅಂದ್ರೆ, ಈಗ ಆರೋಪಗಳೆಲ್ಲವೂ ಕೂಡ ಈಗಲೇ ನಾವು ಸತ್ಯ ಅಂತಲೂ ಕೂಡ ಶರ ಬರೆಯೋದಕ್ಕಾಗೋದಿಲ್ಲ ಅಥವಾ ಜಡ್ಜ್ಮೆಂಟ್ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರಕರಣ ತೀರಾ ಗಂಭೀರತೆಯನ್ನ ಪಡೆದುಕೊಳ್ತಾ ಇದೆ. ತನಿಖೆ ನಡೀಲಿ, ಸತ್ಯಾಸತ್ಯತೆ ಹೊರಬರಲಿ. ಈಗ ನಾನು ಸೇರಿದಂತೆ ಒಂದಷ್ಟು ಜನ ಮಾಡ್ತಿರುವ ಕೆಲಸ ಏನು, ಪ್ರಕರಣದಲ್ಲಿ ಏನ್ ಬೆಳವಣಿಗೆ ಆಗ್ತಿದೆ ಅದನ್ನು ಮಾತ್ರ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಾವು ಹೀಗೆ ಆಗಿರಬಹುದು ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಬಿಜೆಪಿ ನಾಯಕರ ಅಭಿಪ್ರಾಯ ಹೇಗಿದೆ ಅಂದ್ರೆ, ತನಿಖೆ ಆಗಿಲ್ಲ, ತನಿಖೆಯನ್ನು ಪೂರ್ಣ ಪ್ರಮಾಣದಲ್ಲಿ ಆರಂಭವೂ ಕೂಡ ಆಗಿಲ್ಲ, ಅಷ್ಟೊತ್ತಿಗಾಗಲೇ ಕ್ಲೀನ್ ಚಿಟ್ ಕೊಡೋದಕ್ಕೆ ಆರಂಭ ಆಗೋಗ್ಬಿಡ್ತು. ಇದರ ಹಿಂದೆ ಯಾರೋ ಇದ್ದಾರೆ, ಯಾರೋ ಹಾಗೆ ಮಾಡ್ತಿದ್ದಾರೆ, ಹೀಗೆ ಮಾಡ್ತಿದ್ದಾರೆ ಅಂತ ವಿಪಕ್ಷ ನಾಯಕ ಆಗಿರುವಂತ ಆರ್ ಅಶೋಕ್ ಇಂದ ಹಿಡಿದು ಜನಾರ್ದನ್ ರೆಡ್ಡಿ ಸ್ವತಃ ಅವ್ರ ಮೇಲೆ ಬೇಕಾದಷ್ಟು ಆರೋಪಗಳಿದೆ, ನಿಮ್ಗೆ ಗೊತ್ತು. CT Ravi, BS ಯಡಿಯೂರಪ್ಪನವರು ಅಷ್ಟು ಮುತ್ಸದ್ದಿ ನಾಯಕ, ಅಶ್ವಥ್ ನಾರಾಯಣ್, ಸುರೇಶ್ ಕುಮಾರ್, ರಾಮುಲು ಇವರೆಲ್ಲರೂ ಕೂಡ ಸ್ಟೇಟ್ಮೆಂಟ್ ಅನ್ನು ಕೊಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಈ ಹಿಂದೆ ಮುರುಘಾಮಠ ಪ್ರಕರಣದಲ್ಲೂ ಹಾಗೆ ಆಗಿತ್ತು. ಅಲ್ಲೊಬ್ಬ ಕದೀಮನ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆಯಲ್ಲ, ಹೆಣ್ಣು ಮಕ್ಕಳನ್ನ ಭಕ್ಷಿಸಿದಂತಹ ನೀಚ, ಆತನ ಪರವಾಗಿಯೂ ಕೂಡ ಇವರೆಲ್ಲರೂ ಸಮರ್ಥನೆಯನ್ನ ಮಾಡ್ಕೊಂಡಿದ್ರು. ಆಗ್ಲೂ ಅಷ್ಟೇ ಹಿಂದೂ ಧರ್ಮದ ವಿರುದ್ಧ ದಾಳಿ, ಹಾ ದಾಳಿ ಅಂತ ಹೇಳಿ ಆಮೇಲೆ ಎಲ್ಲವೂ ಕೂಡ ಹೊರಗಡೆ ಬರ್ತಾ ಇದ್ದ ಹಾಗೆ ಗಪ್ಚುಪ್ ಅನ್ನುವ ರೀತಿಯಲ್ಲಿ ಸೈಲೆಂಟ್ ಆಗಿಬಿಟ್ಟಿದ್ರು. ಈಗ ಮತ್ತೆ ಇವರೆಲ್ಲರೂ ಕೂಡ ಬಾಯಿ ಬಡ್ಕೊಳ್ಳೋಕೆ ಶುರು ಮಾಡ್ಕೊಂಡಿದ್ದಾರೆ. ಇವರ ಬಣ್ಣವೂ ಬಯಲಾಗ್ತಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ದಯವಿಟ್ಟು ಜನ ಮುಂದಿನ ಬಾರಿ ಓಟ್ ಹಾಕುವ ಸಂದರ್ಭದಲ್ಲಿ ಇಂಥವ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ತಲೆಯಲ್ಲಿ ಇಟ್ಕೊಳ್ಳಿ. ಒಟ್ಟಾರೆಯಾಗಿ ಇಷ್ಟು ಬೆಳವಣಿಗೆ ಆಗಿದೆ. ನಮ್ಮೆಲ್ಲರ ಆಗ್ರಹ ಅಂದ್ರೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ಲಿ. SIT ರಚನೆ ಆಗಿದೆಯಲ್ಲ, ಮುಂದೆ ನೋಡೋಣ ಏನೆಲ್ಲ ಬೆಳವಣಿಗೆ ಆಗ್ತಾ ಹೋಗುತ್ತೆ ಅಂತ ಹೇಳಿ. SIT ಸರಿಯಾದ ರೀತಿಯಲ್ಲಿ ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ತನಿಖೆ ಮಾಡಲಿ. ಹೀಗೇ ರಿಸಲ್ಟ್ ಬರಬೇಕು ಅಂತಲ್ಲ, ಜೊತೆಗೆ SITಯ ತನಿಖೆಯನ್ನ ಅಥವಾ ಅದ್ರ ಬರುವಂತ ರಿಸಲ್ಟ್ ಅನ್ನ ನಾವೆಲ್ಲರೂ ಕೂಡ ಒಪ್ಕೊಳ್ಳೇಬೇಕಾಗಿದೆ. ಯಾಕಂದ್ರೆ ಇಲ್ಲಿವರೆಗೆ ಸರಿಯಾದ ರೀತಿಯಲ್ಲಿ ಯಾವ ತನಿಖೆ ಆಗಿರಲಿಲ್ಲ. ಈಗ ಒಂದು ತನಿಖೆ ಆರಂಭ ಆಗಿದೆ, ದಕ್ಷ ಅಧಿಕಾರಿಗಳಿದ್ದಾರೆ, ಸರಿಯಾದ ರೀತಿಯಲ್ಲಿ ಸಾಗುತ್ತೆ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.